ವಿದ್ಯಾರ್ಥಿಗೆ ಮುಖ್ಯ ಶಿಕ್ಷಕನಿಂದ ಲೈಂಗಿಕ ಕಿರುಕುಳ. ಹೆಗ್ಗಡದೇವನಕೋಟೆ ತಾಲೂಕಿನಲ್ಲಿ ಅಗಸನ ಅಡಿ ಗ್ರಾಮದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಇಬ್ಬರು ವಿದ್ಯಾರ್ಥಿಗೆ ಲೈಂಗಿಕ ಕಿರುಕುಳ ನೀಡಿದ ಆರೋಪ ಶಿಕ್ಷಕ ಗಿರೀಶ್ ವಿರುದ್ಧ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲು ಮಾಡಲು ವಿಳಂಬ ಮಾಡಿದ್ದು, ಕ್ಷೇತ್ರ ಶಿಕ್ಷಣಾಧಿಕಾರಿ ಕಾಂತರಾಜು ಅವರನ್ನ ಅಮಾನತುಗೊಳಿಸಲು ಶಿಕ್ಷಣ ಇಲಾಖೆಯ ಇಒ ಜೈರಾಮ್, ಸಿಆರ್ಪಿ ದೀಪಾ ಅವರನ್ನು ಕರ್ತವ್ಯ ಲೋಪದ ಮೇಲೆ ಡಿಡಿಪಿಐ ಅವರು ಅಮಾನತುಗೊಳಿಸಿದ್ದಾರೆ. ಸೋಮವಾರ ಶಾಸಕ ಅನಿಲ್ ಚಿಕ್ಕಮಾದು ಮತ್ತು ಡಿಡಿಪಿಐ ಜವರೇಗೌಡ ಶಾಲೆಗೆ ಭೇಟಿ ನೀಡಿ ವಿದ್ಯಾರ್ಥಿಗಳ ಪೋಷಕರು ಹಾಗೂ ಗ್ರಾಮಸ್ಥರು ಬಳಿ ಈ ವಿಷಯ ಕುರಿತು ಚರ್ಚಿಸಿ ಮಾಹಿತಿ ಪಡೆದಿದ್ದಾರೆ. ಮುಖ್ಯ ಶಿಕ್ಷಕ ಗಿರೀಶ್ ಮೇಲೆ ದೂರು ದಾಖಲಾಗಿದ್ದರೂ ಯಾಕೆ ಬಂಧಿಸಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಶಾಸಕರು ಸೂಚನೆಯಂತೆ ಡಿಡಿಪಿಐ ಅವರ ಸ್ಥಳದಲ್ಲಿ ಸಿಆರ್ಪಿ ದೀಪಾ, ಇಸಿಒ ಜೈರಾಮ್ ಅವರನ್ನು ಕರ್ತವ್ಯ ಲೋಪದ ಹಿನ್ನೆಲೆಯಲ್ಲಿ ಅಮಾನತುಗೊಳಿಸಲು ಸೂಚನೆ ನೀಡಿದ್ದಾರೆ. ಈಗಾಗಲೇ ತಲೆಮರೆಸಿಕೊಂಡಿರುವ ಗಿರೀಶನ್ನ ಬಂಧಿಸಲು ಪೊಲೀಸ್ ಅಧಿಕಾರಿಯಾದ ಶಬೀರ್ ಹುಸೇನ್ ಅವರನ್ನು ಅತಿ ಶೀಘ್ರದಲ್ಲೇ ಬಂಧಿಸಲು ಸೂಚಿಸಿದ್ದಾರೆ.
ಬಹಳ ನೋವಿನ ಸಂಗತಿ. ಯಾಕಂದರೆ ತಮ್ಮೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಇದು ನಮ್ಮ ಮನೆಯ ಮಗು, ನಮ್ಮ ತಾಲೂಕಿನ ಒಂದು ಹೆಣ್ಮಗು ಭಾಳಷ್ಟು ನೋವನ್ನು ಅನುಭವಿಸಿದೆ. ಇದರಲ್ಲಿ ಯಾರು ಈ ಕೃತ್ಯನ ಮಾಡಿದ್ದಾರೆ, ಇದಕ್ಕೆ ಕಾನೂನು ಪ್ರಕಾರ ಯಾರು ಇಲ್ಲಿಯ ಒಂದು ಶಿಕ್ಷಕ ಈ ರೀತಿ, ಇದು 100 ವರ್ಷದ ಶಾಲೆ ಇತಿಹಾಸ ಇರ್ತಕ್ಕಂಥ ಒಂದು ಸ್ಕೂಲ್ ಇದು ಕೂಡ. ಇಲ್ಲಿಯ ಒಂದು ಕೃತ್ಯ ನಡೀಬಾರ್ದಾಗಿತ್ತು, ನಡೆದಿದೆ. ಅವರು ಏನೇ ಟೀಚರ್ ಇದ್ದಾರೆ, ಇವರು ಚಿಕ್ಕೇರೂರು ಶಾಲೆಯಲ್ಲಿ ಒಂದು ಪ್ರೈವೇಟ್ ಸ್ಕೂಲಲ್ಲಿ, ಅಂದರೆ ಏಡೆಡ್ ಸ್ಕೂಲಲ್ಲಿ ಪಾಠವನ್ನು ಮಾಡ್ತಿರ್ತಕ್ಕಂಥವನು. ಅವನು ಇಲ್ಲಿ ಬಂದು ಟೀಚರ್ ಇಲ್ದಿರೋ ಕಾರಣದಿಂದ ಡೆಪ್ಟೇಷನ್ ಮೇಲೆ ಈ ಗ್ರಾಮಕ್ಕೆ, ಈ ಊರಿಗೆ ಬಂದಿರತಕ್ಕಂಥದ್ದು. ಭಾಳ ನೋವಾಗ್ತದೆ. ಯಾಕಂದರೆ ಈ ರೀತಿ ಕೃತ್ಯಗಳು ಮಾಡಿದಂಥ ಸಂದರ್ಭದಲ್ಲಿ ನಮ್ಮ ತಾಲೂಕಿಗೆ ಒಂದು ತಲೆ ಬಗ್ಸ್ತಕ್ಕಂಥ ಕೆಲಸವನ್ನು ಈ ಒಬ್ಬ ಶಿಕ್ಷಕ ಮಾಡಿರ್ತಕ್ಕಂಥದ್ದು. ಅದರಿಂದ ಇಲ್ಲಿ ಯಾರ್ಯಾರು ತಪ್ಪಿತಸ್ಥರು ಇದ್ದಾರೆ ಅವ್ರನ್ನ ಇಮಿಡಿಯೇಟಾಗಿ DDP ಅವ್ರನ್ನ ನಾನು ಬೆಳಗ್ಗೆ ಮಾತಾಡಿ ಇಲ್ಲಿಗೂ ಕೂಡ ಬಂದು ನಾನು ಭೇಟಿಯನ್ನು ಮಾಡಿದ್ದೀನಿ. ಮತ್ತು ಅವ್ರ ತಂದೆ ತಾಯಿ ಜೊತೆನೂ ಕೂಡ ಕೂತು ಅವ್ರಿಗೆ ಸಮಾಧಾನ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೀನಿ. ಅವ್ರು ಇನ್ನೂ ಕೂಡ ಸಮಾಧಾನ ಆಗ್ತಾ ಇಲ್ಲ. ಎಷ್ಟೇ ನಾವು ಹೇಳಿದ್ರು ಕೂಡ ಅವ್ರ ತಂದೆ ತಾಯಿ ಇರಲಿ, ಗ್ರಾಮಸ್ಥರಾಗಿರಲಿ, ಯಾರೂ ಕೂಡ ಸಮಾಧಾನ ಆಗ್ತಾ ಇಲ್ಲ. ಆದರೆ ನಾವು ಕಾನೂನು ಚೌಕಟ್ಟಿನಲ್ಲಿ ನಾವೆಲ್ಲರೂ ಕೂಡ ಕೆಲಸ ಮಾಡಬೇಕಾಗ್ತದೆ. ಯಾಕಂದರೆ ಕಾರ್ಯಾಂಗ ಇರ್ಬೋದು, ಶಾಸಕಾಂಗ ಇರ್ಬೋದು, ನ್ಯಾಯಾಂಗ ಇರ್ಬೋದು.
Vinod Kumar, HD Kote, Chamundi news.